ಈ ಒಂದು ಸೀಕ್ರೆಟ್ ಮನೆಮದ್ದನ್ನು ಹಚ್ಚಿ ನೋಡಿ, ಒಂದೇ ದಿನದಲ್ಲಿ ಎಷ್ಟೇ ಹಳೆಯದಾಗಿರುವಂಥ ನರಹುಲಿ, ನರುಳೆ ಅಥವಾ ಸ್ಕಿನ್ ಟ್ಯಾಗ್ ಆಗಿದ್ದರೂ ಕೂಡ ಒಂದೇ ದಿನದಲ್ಲಿ ಉದುರಿ ಬೀಳತ್ತೆ. ಇನ್ನು ಉದುರಿ ಬಿದ್ದಿರೋವಂಥ ಜಾಗದಲ್ಲಿ ಒಂದು ಸಣ್ಣ ಕಲೆ ಕೂಡ ಉಳಿಯೋದಿಲ್ಲ, ಅಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಈ ಒಂದು ಮನೆಮದ್ದು. ಇನ್ನು ಸಾಮಾನ್ಯವಾಗಿ ನಮಗೆ ಈ ಒಂದು ನರುಳೆ ಅಥವಾ ಸ್ಕಿನ್ ಟ್ಯಾಗ್ ಅನ್ನುವಂಥದ್ದು ಹೆಚ್ಚಾಗಿ ಕಣ್ಣಿನ ರೆಪ್ಪೆಯ ಭಾಗದಲ್ಲಿ, ಕತ್ತಿನ ಭಾಗದಲ್ಲಿ, ಕಂಕುಳಿನ ಭಾಗದಲ್ಲಿ, ಕುತ್ತಿಗೆ ಭಾಗದಲ್ಲಿ ಹೆಚ್ಚಾಗಿ ಕಾಣುತ್ತೆ. ಇನ್ನು ಕೈ ಬೆರಳುಗಳಲ್ಲೂ ಕೂಡ ಹೆಚ್ಚಾಗಿ ಈ ಒಂದು ಸ್ಕಿನ್ ಟ್ಯಾಗು ಹೆಚ್ಚಾಗಿ ಆಗ್ತಾ ಇರತ್ತೆ. ಈ ಒಂದು ಪವರ್ಫುಲ್ ಆಗಿರುವಂಥ ಮನೆಮದ್ದನ್ನು ಹಚ್ಚಿ ನೋಡಿ, ಒಂದೇ ದಿನದಲ್ಲಿ ನಿಮ್ಮ ಸ್ಕಿನ್ ಟ್ಯಾಗನ್ನು ತೆಗೆದು ಹಾಕತ್ತೆ. ಒಂದೇ ದಿನದಲ್ಲಿ ಸ್ಕಿನ್ ಟ್ಯಾಗ್ ಇತ್ತು ಅಂತ ಕೂಡ ಅನಿಸೋದಿಲ್ಲ, ಅಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ತುಂಬ ಸುಲಭವಾಗಿ ಮನೆಯಲ್ಲೇ ಇರುವಂಥ ಪದಾರ್ಥಗಳಿಂದ ಮಾಡ್ಕೊಳ್ಳುವಂಥ ಈ ಒಂದು ಮನೆ ಮದ್ದನ್ನು ಮಾಡಿ ಮ್ಯಾಜಿಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾವು ಈ ಒಂದು ಸ್ಕಿನ್ ಟ್ಯಾಗನ್ನು ಪರ್ಮನೆಂಟಾಗಿ ರಿಮೂವ್ ಮಾಡ್ಕೋಬೇಕು. ಮತ್ತು ಆ ಒಂದು ಜಾಗದಲ್ಲಿ ಸ್ಕಿನ್ ಟ್ಯಾಗ್ ಆಗಬಾರ್ದು, ಅಕ್ಕಪಕ್ಕದಲ್ಲಿ ಆಗಬಾರ್ದು, ಪರ್ಮನೆಂಟಾಗಿ ರಿಮೂವ್ ಆಗಬೇಕು, ಕಲೆ ಸಹಿತ ಉಳಿಬಾರ್ದು ಅಂದರೆ ನಾವು ಈ ಒಂದು ಬೆಳ್ಳುಳ್ಳಿಯನ್ನು ಅಪ್ಲೈ ಮಾಡೋದ್ರಿಂದ ಖಂಡಿತವಾಗ್ಲೂ ನರಹುಲಿ ಅನ್ನುವಂಥದ್ದು ಬುಡ ಸಹಿತವಾಗಿ ಉದುರಿ ಬೀಳತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಬೆಳ್ಳುಳ್ಳಿನಲ್ಲಿ ತುಂಬ ಹೇರಳವಾಗಿ anti viral properties, anti fungal, bacterial, anti oxidant properties ತುಂಬ ಹೇರಳವಾಗಿ ಇರೋದ್ರಿಂದ ಇದು ಸ್ಕಿನ್ ಟ್ಯಾಗನ್ನು ಬುಡದಿಂದಲೇ ತೆಗೆದು ಹಾಕುತ್ತೆ. ಅಕ್ಕಪಕ್ಕದಲ್ಲಿ ಆಗುವಂಥದ್ದನ್ನು ಕೂಡ ತಡೆಗಟ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಒಂದೇ ದಿನದಲ್ಲಿ ನಿಮ್ಮ ಸ್ಕಿನ್ ಟ್ಯಾಗನ್ನು ರಿಮೂವ್ ಮಾಡೋದಕ್ಕೆ ಇದು ತುಂಬಾ ಉಪಯುಕ್ತವಾದಂಥ ಒಂದು ಪದಾರ್ಥ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ 3 ಬೆಳ್ಳುಳ್ಳಿ ಎಸಳುಗಳನ್ನು ಈ ರೀತಿ ಸಿಪ್ಪೆನ ತೆಗೆದ್ಬಿಟ್ಟು, ಮೇಲ್ಭಾಗದಲ್ಲಿ ಇರುವಂಥ ಸಿಪ್ಪೆ ಭಾಗವನ್ನು ತೆಗೆದ್ಬಿಟ್ಟು ಈ ರೀತಿ ಸಣ್ಣದಾಗಿ ನಾನು ಇದನ್ನು ಜಜ್ಕೋತಾ ಇದ್ದೀನಿ. ಅಂದರೆ ಸಿಪ್ಪೆ ಭಾಗನ ತೆಗೆದ್ಬಿಟ್ಟು ನೀವು ಈ ರೀತಿ ಸಣ್ಣದಾಗಿ ಕುಟ್ಕೊಳ್ಳೋದ್ರಿಂದ ಒಂದು ರಸದ ಟೈಪಲ್ಲಿ ಅದು ಆಗತ್ತೆ. ಅಂದರೆ ತುಂಬ ತೇವಾಂಶ ಭರಿತವಾಗಿ ಒಂದು ಬೆಳ್ಳುಳ್ಳಿ ರೆಡಿಯಾಗುತ್ತೆ. ಈ ಒಂದು ಬೆಳ್ಳುಳ್ಳಿಯನ್ನು ನಾವು ಅಪ್ಲೈ ಮಾಡ್ತಾ ಬರೋದ್ರಿಂದ ಖಂಡಿತವಾಗ್ಲೂ ನಮ್ಮ ಸ್ಕಿನ್ ಟ್ಯಾಗನ್ನು ಇದು ಪರ್ಮನೆಂಟಾಗಿ ಬುಡ ಸಹಿತವಾಗಿ ತೆಗೆದು ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಈ ಒಂದು ಬೆಳ್ಳುಳ್ಳಿಯನ್ನು ನಾನು ಸೈಡಿಗೆ ಎತ್ತಿಟ್ಕೋತಾ ಇದ್ದೀನಿ. ಇದಾಗಿದೆ ಈಗ. ನಂತರ ಒಂದು ಬೌಲಿಗೆ ನಾನಿಲ್ಲಿ ಒಂದು 2 ಚಿಟಿಕೆ ಆಗುವಷ್ಟು ಸುಣ್ಣವನ್ನು ಹಾಕೋತಾ ಇದ್ದೀನಿ. ಸುಣ್ಣ ಕೂಡ ಅಷ್ಟೇ, ನಮ್ಮ ಏನು ಸ್ಕಿನ್ ಟ್ಯಾಗ್ ಅಥವಾ ನರಹುಲಿ ಆಗಿರುತ್ತೆ ಆ ಒಂದು ಸ್ಕಿನ್ ಟ್ಯಾಗನ್ನು ರಿಮೂವ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಬುಡ ಸಹಿತವಾಗಿ ರಿಮೂವ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನಂತರ ಅದೇ ಪ್ರಮಾಣದಲ್ಲಿ ಅಂದರೆ ಒಂದು 2 ಚಿಟಿಕೆ ಆಗುವಷ್ಟು ಅಡುಗೆ ಸೋಡಾವನ್ನು ಸೇರಿಸ್ಕೊತಾ ಇದ್ದೀನಿ. ಈ ಒಂದು ಅಡುಗೆ ಸೋಡಾ ಮತ್ತು ಸುಣ್ಣ ಏನು ತೊಗೊಂಡಿದ್ದೀವಿ, ಈ ಒಂದು ಮಿಶ್ರಣಕ್ಕೆ ನಾನಿಲ್ಲಿ ಒಂದು 5-6 ಹನಿ ಆಗುವಷ್ಟು ನಿಂಬೆಹಣ್ಣಿನ ರಸವನ್ನು ಸೇರಿಸ್ಕೊತಾ ಇದ್ದೀನಿ. ನಿಂಬೆಹಣ್ಣಿನ ರಸ ಹಾಕಾದ್ಮೇಲೆ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಸುಣ್ಣ ಮತ್ತು ಅಡುಗೆ ಸೋಡಾದೊಂದಿಗೆ ನಿಂಬೆಹಣ್ಣಿನ ರಸವನ್ನು ಮಿಕ್ಸ್ ಮಾಡ್ಕೋಬೇಕು. ನಿಂಬೆಹಣ್ಣಿನ ರಸವನ್ನು ಹಾಕೊಳ್ಳೋದ್ರಿಂದ ಸ್ಕಿನ್ ಟ್ಯಾಗು ತುಂಬ ಸಾಫ್ಟ್ ಆಗುತ್ತೆ, ತುಂಬ ಬೇಗ ಉದುರಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಅಕ್ಕಪಕ್ಕದಲ್ಲಿ ಆ ಒಂದು ಸ್ಕಿನ್ ಟ್ಯಾಗ್ ಮತ್ತೆ ಹೊಸದಾಗಿ ಬೆಳೆಯದಂತೆ ತಡೆಗಟ್ಟತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಏನು ಈ ಒಂದು ಸ್ಕಿನ್ ಟ್ಯಾಗ್ ಆಗಿರುತ್ತೆ ಅಲ್ಲಿ ಚಿಕ್ಕ ಒಂದು ಗಾಯದ ಗುರುತು ಕೂಡ ಉಳಿಯೋದಿಲ್ಲ, ಅಷ್ಟು ನೀಟಾಗಿ ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಇದೆಲ್ಲ ಆದಮೇಲೆ ಕೊನೆಯಲ್ಲಿ ನಾವು ಜಜ್ಜಿಟ್ಕೊಂಡಿದ್ವಲ್ಲ ಬೆಳ್ಳುಳ್ಳಿನ, ಆ ಒಂದು ಬೆಳ್ಳುಳ್ಳಿ ಕೂಡ ನಾನಿಲ್ಲಿ ಸೇರಿಸ್ಕೊಂಡು ಈ ಒಂದು ಮಿಶ್ರಣವನ್ನು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಒಂದು ಸ್ಕಿನ್ ಟ್ಯಾಗನ್ನು ರಿಮೂವ್ ಮಾಡುವಂಥ ಒಂದು ಅದ್ಭುತವಾಗಿರುವಂಥ ಚಮತ್ಕಾರಿ ಮನೆಮದ್ದು ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ನಾವು ಈ ರೀತಿ ಮನೆಯಲ್ಲಿ ಈ ಒಂದು ಮಿಶ್ರಣವನ್ನು ರೆಡಿ ಮಾಡಿ ಸ್ಕಿನ್ ಟ್ಯಾಗ್ ಮೇಲೆ ಹಚ್ಚಿ ನೋಡಿ, ಖಂಡಿತವಾಗ್ಲೂ ಒಂದೇ ದಿನದಲ್ಲಿ ಆ ಒಂದು ನರಹುಲಿ ಅನ್ನುವಂಥದ್ದು ಉದುರಿ ಬೀಳತ್ತೆ ಅಂತಲೇ ಹೇಳ್ಬೋದು. ಇದನ್ನು ನೀವು ಯಾವಾಗ ಅಪ್ಲೈ ಮಾಡ್ತೀರೋ ಆ ಒಂದು ಸಮಯದಲ್ಲಿ ಇದನ್ನು ರೆಡಿ ಮಾಡಿಕೊಂಡು ತಕ್ಷಣದಲ್ಲೇ ಹಚ್ಕೋಬೇಕು. ಅಂದರೆ ನಾವು ಮಾಡಿ 2-3 ದಿನ ಸ್ಟೋರ್ ಮಾಡ್ಕೋತೀವಿ ಅಂದರೆ ಖಂಡಿತವಾಗ್ಲೂ ಆ ರೀತಿ ಮಾಡ್ಕೋಬೇಡಿ. ಇನ್ನೇನು ನಾವು ಅಪ್ಲೈ ಮಾಡ್ತೀವಿ ಅನ್ನುವಂಥ ಸಮಯದಲ್ಲಿ ಇದನ್ನು ರೆಡಿ ಮಾಡಿ ತಕ್ಷಣದಲ್ಲೇ ಹಚ್ಕೊಳ್ಳೋದ್ರಿಂದ ತುಂಬ ಪವರ್ಫುಲ್ಲಾಗಿ ಇದು ಕೆಲಸ ಮಾಡ್ತಾ ಹೋಗುತ್ತೆ. ಅಂದರೆ ಅಷ್ಟು ಒಂದು ಒಳ್ಳೆಯ ಗುಣಗಳು ಇದರಲ್ಲಿ ರೆಡಿಯಾಗಿರುತ್ತೆ. ನಾವು ಇದನ್ನು ಮಾಡಿಟ್ಟು ಒಂದಿನ ಅಥವಾ 2 ದಿನ ಬಿಟ್ಟು ಹಚ್ಚೋದ್ರಿಂದ ಅಷ್ಟು ಇದು ವರ್ಕ್ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಫ್ರೆಶ್ ಆಗಿ ಮಾಡಿಕೊಂಡು ತಕ್ಷಣದಲ್ಲೇ ಹಚ್ಕೊಳ್ಳೋದ್ರಿಂದ ತುಂಬ ಇದು ಎಫೆಕ್ಟಿವ್ ಆಗಿ ಕೆಲಸ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಈ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಇನ್ನು ಇದನ್ನು ಯಾವ ರೀತಿಯಾಗಿ ಅಪ್ಲೈ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡೋದಾದರೆ, ಒಂದು ಟೂತ್ ಪಿಕ್ಕನ್ನು ತೊಗೊಳ್ಳಿ ಅಥವಾ ಈ ರೀತಿ ಒಂದು ಚಿಕ್ಕ ಕಡ್ಡಿಗೆ ಈ ರೀತಿ ಸಿಪ್ಪೆ ತೆಗೆದಿರೋವಂಥ ಬೆಳ್ಳುಳ್ಳಿಯನ್ನು ಒಂದು ಕಡ್ಡಿಗೆ ಚುಚ್ಚಿಬಿಟ್ಟು ಆ ಒಂದು ಬೆಳ್ಳುಳ್ಳಿಯ ಸಹಾಯದಿಂದ ಎಲ್ಲಿ ನಿಮಗೆ ಸ್ಕಿನ್ ಟ್ಯಾಗ್ ಆಗಿದೆ, ಎಷ್ಟೇ ಹಳೆಯದಾಗಿರುವಂಥ ಸ್ಕಿನ್ ಟ್ಯಾಗ್ ಆಗಲಿ ಅಥವಾ ಚಿಕ್ಕದೊಂದು ಸ್ಕಿನ್ ಟ್ಯಾಗ್ ಆಗಿದೆ ಅಂದರೂ ಕೂಡ ಆ ಒಂದು ಸ್ಕಿನ್ ಟ್ಯಾಗ್ ಅಥವಾ ನರಹುಲಿ ಮೇಲ್ಗಡೆ ಈ ಒಂದು ಮಿಶ್ರಣವನ್ನು ನೋಡಿ ಈ ರೀತಿ ಒಂದು ಚಿಕ್ಕ ಡಾಟ್ ರೀತಿ, ಒಂದು ಚಿಕ್ಕ ಚುಕ್ಕಿ ರೀತಿಯಾಗಿ ನೀವು ಈ ಒಂದು ಮಿಶ್ರಣವನ್ನು ಹಚ್ಕೋಬೇಕು. ಅಂದರೆ ಅಕ್ಕಪಕ್ಕದಲ್ಲಿ ಯಾವುದೇ ಚರ್ಮಕ್ಕೆ ತಾಗಿಸ್ಕೋಬಾರ್ದು. ಬರೀ ಸ್ಕಿನ್ ಟ್ಯಾಗ್ ಮೇಲೆ ಈ ಒಂದು ಮಿಶ್ರಣವನ್ನು ನೀಟಾಗಿ ಹಚ್ಚಿ ಇದನ್ನು ಹಾಗೆ ಬಿಡಿ. ಈ ರೀತಿ ನೀವು ಒಂದು 5ರಿಂದ 6 ಬಾರಿ ಮಾಡಿ ನೋಡಿ. ಒಂದೇ ದಿನದಲ್ಲಿ ಎಷ್ಟೇ ಹಳೆಯದಾಗಿರುವಂಥ, ಎಷ್ಟೇ ದೊಡ್ಡದಾಗಿರಲಿ ಅಥವಾ ತುಂಬ ಚಿಕ್ಕದಾಗಿರುವಂಥ ಒಂದು ನರಹುಲಿ ಆಗಿದ್ದರೂ ಕೂಡ ಒಂದೇ ದಿನದಲ್ಲಿ ಬುಡ ಸಹಿತವಾಗಿ ಉದುರಿ ಬೀಳುತ್ತೆ. ಜೊತೆಗೆ ಅಲ್ಲಿ ಯಾವುದೇ ರೀತಿಯ ಒಂದು ಚಿಕ್ಕ ಕಲೆ ಕೂಡ ಉಳಿಯೋದಿಲ್ಲ, ಯಾವುದೇ ರೀತಿಯ ಒಂದು ಚಿಕ್ಕ ಗಾಯ ಕೂಡ ಆಗೋದಿಲ್ಲ. ಅಷ್ಟು ನೀಟಾಗಿ ಸ್ಕಿನ್ ಟ್ಯಾಗನ್ನು ಇದು ತೆಗೆದು ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ. ಖಂಡಿತವಾಗ್ಲೂ ಇದು ಒಂದು ಅತ್ಯುತ್ತಮವಾದಂಥ ಚಮತ್ಕಾರಿ ಮನೆಮದ್ದು ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಸ್ಕಿನ್ ಟ್ಯಾಗ್ ಆಗಿದೆ ಅಂಥವರು ಈ ಒಂದು ಹೋಮ್ ಮೇಡ್ ರೆಮಿಡಿಯನ್ನು ನೀವು ಕೂಡ ಟ್ರೈ ಮಾಡಿ ನೋಡಿ. ಯಾಕಂದರೆ ಇದು ತುಂಬ ಹಳೆಯದಾಗಿರುವಂಥ ಒಂದು ಮನೆಮದ್ದು ಅಂತಲೇ ಹೇಳ್ಬೋದು. ನಮ್ಮ ಹಿರಿಯರು ಸ್ಕಿನ್ ಟ್ಯಾಗ್ ಆಗಿದೆ ಅಂದ ತಕ್ಷಣ ಅವರು ಹಾಸ್ಪಿಟ್ಲಿಗೆ ಹೋಗ್ತಾ ಇರಲಿಲ್ಲ, ಖಂಡಿತವಾಗ್ಲೂ ಇದೇ ರೀತಿಯ ಮನೆಮದ್ದುಗಳನ್ನು ಮಾಡ್ಕೋತಾ ಇದ್ದರು. ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡಿ ನೋಡಿ. ಒಂದೇ ದಿನದಲ್ಲಿ ನಿಮ್ಮ ನರಹುಲಿ ಅನ್ನುವಂಥದ್ದು ಬುಡಸಹಿತವಾಗಿ ಉದುರಿ ಬೀಳುತ್ತೆ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಖಂಡಿತವಾಗ್ಲೂ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ಸಬ್ಸ್ಕ್ರೈಬ್ ಆಗ್ದೇ ವಿಡಿಯೋನ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.